ಕೃಷ್ಣ ಮತ್ತು ಅರಿಶಿಣದ ರಂಗಪ್ಪ. ಒಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ರಂಗಪ್ಪ ಎಂಬ ಒಬ್ಬ ಅಪ್ಪಟ ಕೃಷ್ಣ ಭಕ್ತನಿದ್ದ. ಅವನದು ಸಣ್ಣ ಅರಿಶಿಣದ ಗದ್ದೆ. ಅದರಿಂದ ಬರುವ ಅಲ್ಪ ಆದಾಯದಲ್ಲಿ ಜೀವನ ಸಾಗಿಸುತ್ತಿದ್ದ. ರಂಗಪ್ಪನ ದಿನ ಶುರುವಾಗುವುದೇ ಕೃಷ್ಣನ ಸ್ಮರಣೆಯಿಂದ ಮತ್ತು ಮುಗಿಯುವುದೂ ಕೂಡ ಕೃಷ್ಣನ ಕೀರ್ತನೆಯಿಂದ. ಅವನ ಮನೆಯಲ್ಲಿ ಕೃಷ್ಣನ ಒಂದು ಸುಂದರ ವಿಗ್ರಹವಿತ್ತು. ಅದನ್ನು ಪ್ರತಿದಿನ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿಸಿ, ಹೂವುಗಳಿಂದ ಅಲಂಕರಿಸಿ ಪೂಜಿಸುವುದು ಅವನ ದಿನಚರಿಯಾಗಿತ್ತು. ಒಂದು ದಿನ ರಂಗಪ್ಪನಿಗೆ ತನ್ನ ಕನಸಿನಲ್ಲಿ ಕೃಷ್ಣನು ಕಾಣಿಸಿಕೊಂಡು, "ರಂಗಪ್ಪ, ನಾಳೆ ನಾನು ನಿನ್ನ ಮನೆಗೆ ಬರುತ್ತೇನೆ. ನನಗೆ ನೀನು ಬೆಳೆದ ಅರಿಶಿಣದಿಂದ ತಯಾರಿಸಿದ ಪ್ರಸಾದವನ್ನು ತಿನ್ನಲು ಆಸೆ" ಎಂದನು. ರಂಗಪ್ಪ ಸಂತೋಷದಿಂದ ಪುಳಕಿತನಾದ. ಇದು ಕೇವಲ ಕನಸಲ್ಲ, ನಿಜವೆಂದು ಅವನು ನಂಬಿದ. ಅನಿರೀಕ್ಷಿತ ಅತಿಥಿ. ಮರುದಿನ ಬೆಳಗ್ಗೆ ರಂಗಪ್ಪ ಬೇಗ ಎದ್ದು ತನ್ನ ಅರಿಶಿಣ ಗದ್ದೆಗೆ ಹೋಗಿ ಅತಿ ಉತ್ತಮವಾದ ಅರಿಶಿಣವನ್ನು ಕಟಾವು ಮಾಡಿದ. ಅದನ್ನು ಸ್ವಚ್ಛಗೊಳಿಸಿ ಮನೆಯಲ್ಲಿ ಅರಿಶಿಣದ ಲಾಡುಗಳನ್ನು, ಹೋಳಿಗೆಯನ್ನು, ಪಾಯಸವನ್ನು ತಯಾರಿಸಿದ. ಕೃಷ್ಣನ ಆಗಮನಕ್ಕಾಗಿ ಕಾಯುತ್ತಿದ್ದ. ಸಂಜೆ ಹೊತ್ತಿಗೆ ರಂಗಪ್ಪನ ಬಾಗಿಲಿಗೆ ಒಬ್ಬ ಮುದುಕ, ಬಡವ, ದಣಿದು ಬಂದವನಂತೆ ಕಾಣುವವನು ಬಂದ. ಅವನ ಬಟ್ಟೆಗಳು ಹಳೆಯದಾಗಿದ್ದವು. ಮುಖದಲ್ಲಿ ಆಯಾಸವಿತ್ತು. "ಅಯ್ಯ, ತುಂಬಾ ದೂರದಿಂದ ಬಂದಿದ್ದೇನೆ, ಹಸಿವಾಗಿದೆ. ಏನಾದರೂ ತಿನ್ನಲು ಸಿಗುವುದೇ?" ಎಂದು ಕೇಳಿದ. ರಂಗಪ್ಪ ಅತಿಥಿಯನ್ನು ನೋಡಿದ. ಅಂದು ಕೃಷ್ಣ ಬರಬೇಕಿತ್ತು, ಆದರೆ ಬಂದವನು ಈ ಬಡ ಅತಿಥಿ. ಒಂದು ಕ್ಷಣ ಅವನಿಗೆ ನಿರಾಸೆಯಾಯಿತು. ಆದರೆ ಅವನ ಮನಸ್ಸು ಹೇಳಿತು, ಕೃಷ್ಣನು ಅತಿಥಿ ಸತ್ಕಾರದಲ್ಲಿರುತ್ತಾನೆ. ಈ ಬಡವನಿಗೆ ಮೊದಲು ಊಟ ಹಾಕಬೇಕು. ರಂಗಪ್ಪ ಪ್ರೀತಿಯಿಂದ ಅತಿಥಿಯನ್ನು ಒಳಗೆ ಕರೆದು ಕೂರಿಸಿದ. "ದಯವಿಟ್ಟು ಕುಳಿತುಕೊಳ್ಳಿ ಅಯ್ಯ. ಇಂದು ನನ್ನ ಮನೆಗೆ ದೇವರೇ ಅತಿಥಿಯಾಗಿ ಬರಲಿದ್ದಾನೆಂದು ಅಡುಗೆ ಮಾಡಿದ್ದೇನೆ. ನೀವೇ ಮೊದಲು ಪ್ರಸಾದ ಸ್ವೀಕರಿಸಿ" ಎಂದು ಹೇಳಿ ಅರಿಶಿಣದಿಂದ ಮಾಡಿದ ಎಲ್ಲಾ ಸಿಹಿ ತಿಂಡಿಗಳನ್ನು ಅವನ ಮುಂದಿಟ್ಟ. ಕೃಷ್ಣನ ಸತ್ಯದರ್ಶನ. ಅತಿಥಿ ಸಂತೋಷದಿಂದ ಆ ಅರಿಶಿಣದ ಪ್ರಸಾದವನ್ನು ಸವಿದ. ಅವನ ಮುಖದಲ್ಲಿ ಒಂದು ದಿವ್ಯ ತೃಪ್ತಿ ಕಾಣಿಸಿತು. ಊಟ ಮುಗಿದ ನಂತರ ಅತಿಥಿ ಒಂದು ಸಣ್ಣ ನಗು ನಕ್ಕು, "ರಂಗಪ್ಪ, ನಿನ್ನ ಭಕ್ತಿ ಅಚಲವಾದದು. ನೀನು ಅತಿಥಿ ರೂಪದಲ್ಲಿ ಬಂದ ನನ್ನನ್ನು ಗುರುತಿಸಿದೆ" ಎಂದು ಹೇಳಿ ತನ್ನ ನಿಜ ರೂಪವನ್ನು ಪ್ರಕಟಿಸಿದ. ಆ ಬಡ ಮುದುಕನ ಸ್ಥಾನದಲ್ಲಿ ಸುಂದರವಾದ ಕೃಷ್ಣನು ಪ್ರತ್ಯಕ್ಷನಾದ. ರಂಗಪ್ಪನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹರಿಯಿತು. ಅವನು ಕೃಷ್ಣನ ಪಾದಗಳಿಗೆ ಬಿದ್ದು ನಮಸ್ಕರಿಸಿದ. "ಅಯ್ಯ, ನಾನು ಎಷ್ಟೊಂದು ಮೂರ್ಖ. ನನ್ನ ಬಡವನ ರೂಪದಲ್ಲಿ ನೀನು ಬಂದಾಗ ಗುರುತಿಸಲಾಗಲಿಲ್ಲ" ಎಂದನು. ಕೃಷ್ಣನು ಮಂದಹಾಸ ಬೀರುತ್ತಾ, "ರಂಗಪ್ಪ, ನಾನು ಎಂದಿಗೂ ಐಶ್ವರ್ಯಾಮ ಅರಮನೆಗಳಲ್ಲಿ, ದೊಡ್ಡ ಪೂಜೆಗಳಲ್ಲಿ ಮಾತ್ರ ಇರುವುದಿಲ್ಲ. ಪ್ರೀತಿ, ಕರುಣೆ ಮತ್ತು ನಿಸ್ವಾರ್ಥ ಸೇವೆ ಇರುವ ಪ್ರತಿಯೊಂದು ಹೃದಯದಲ್ಲೂ ನಾನಿರುತ್ತೇನೆ. ನಿನ್ನ ಶುದ್ಧ ಮನಸ್ಸು ಮತ್ತು ನಿಸ್ವಾರ್ಥ ಸೇವೆ ನನಗೆ ತಲುಪಿತು. ನೀನು ಬಡ ಅತಿಥಿಗೆ ಊಟ ಹಾಕಿದಾಗ ನೀನು ನನಗೆ ಊಟ ಹಾಕಿದಂತೆ" ಎಂದನು. ಆ ದಿನದಿಂದ ರಂಗಪ್ಪನ ಜೀವನ ಸಂಪದ್ಭರಿತವಾಯಿತು. ಅವನ ಅರಿಶಿಣ ಗದ್ದೆ ಇನ್ನಷ್ಟು ಸಮೃದ್ಧವಾಯಿತು ಮತ್ತು ಅವನ ಹೃದಯದಲ್ಲಿ ಕೃಷ್ಣನು ಸದಾ ನೆಲೆಸಿದನು.
ಕಥೆಯ ನೀತಿ: ನಿಜವಾದ ಭಕ್ತಿ ಎಂದರೆ ದೇವರನ್ನು ಕೇವಲ ದೇವಸ್ಥಾನದಲ್ಲಿ ಅಥವಾ ವಿಗ್ರಹದಲ್ಲಿ ಕಾಣುವುದಲ್ಲ, ಬದಲಾಗಿ ಪ್ರತಿಯೊಬ್ಬ ಜೀವಿಯಲ್ಲೂ ದೇವರನ್ನು ನೋಡಿ ಅವರಿಗೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುವುದು. ಈ ಕಥೆ ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಭಕ್ತಿಯ ಕಥೆಯೊಂದಿಗೆ ಬರುತ್ತೇನೆ. ನಮಸ್ಕಾರ.